ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಗ್ರ್ಯಾಂಡ್ ಮಾಸ್ಟರ್. ನನ್ನ ಎದುರಿಗೆ ನೀವು ಪೃಥ್ವಿಯನ್ನ ನೋಡ್ತಾ ಇರ್ಬೋದು. ಹಾಗಾಗಿ ಇಲ್ಲಿ ಒಂದು ವಿಷಯವನ್ನ ಹೇಳೋದೇನು ಅಂದ್ರೆ, ಇವತ್ತು ವಿಜ್ಞಾನನೂ ಸಮೇತ ಒಪ್ಪಿಕೊಳ್ಳುತ್ತೆ, ಒಂದು ಶಕ್ತಿ, ಒಂದು ಎನರ್ಜಿ ಫ್ರೀಕ್ವೆನ್ಸಿ ಇದೆ, ಅದು ನಮ್ಮನ್ನೆಲ್ಲ ನಡೆಸ್ತಾ ಇದೆ. ಹಾಗಾಗಿ ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ ಅಂತ ಅಂದ್ರೆ ಬ್ರಹ್ಮಾಂಡದ ಅನಂತ ಶಕ್ತಿಗಳೆಲ್ಲವೂ ಎಲ್ಲಿವೆ ಅಂದ್ರೆ ನನ್ನ ಒಳಗೆ ಇವೆ. ಹಾಗಾದ್ರೆ ಆ ಎನರ್ಜಿಯ ಜೊತೆಗೆ ನಾನು ಕನೆಕ್ಟ್ ಆಗೋದಿದೆ ನೋಡ್ರಿ, ಅದು ಬಹಳ ಬಹಳ ಮಹತ್ವದಿದೆ. ಹಾಗಾಗಿ ಈ ಯೂನಿವರ್ಸ್ನ ಎನರ್ಜಿಯನ್ನ ನನ್ನ ಜೊತೆಗೆ ನಾನು ಕನೆಕ್ಟ್ ಮಾಡಬೇಕು ಅಂದ್ರೆ ಯಾವ ರೀತಿ ನಮಗೆ ನನ್ನ ಮೊಬೈಲ್ ಟು ಮೊಬೈಲ್ ನಾವು ಕನೆಕ್ಷನ್ ಮಾಡೋದಕ್ಕೆ ಅಲ್ಲಿ ನಂಬರ್ಸ್ಗಳ ಅವಶ್ಯಕತೆ ಇದೆ. ಮತ್ತು ಒಂದು ಕಂಪ್ನಿ ಇರುತ್ತೆ, ಒಳಗೆ ಒಂದು ಸಿಮ್ ಇರುತ್ತೆ ನೋಡ್ರಿ. ಸೇಮ್ ಅದೇ ರೀತಿ ಯೂನಿವರ್ಸ್ನ ಒಂದಿಷ್ಟು ಕೋಡ್ಗಳ ಜೊತೆಗೆ ನಾವು ಕನೆಕ್ಟ್ ಆಗೋದಿದೆ. ಆ ಯೂನಿವರ್ಸ್ನ ಭಾಷೆ ಇದೆ ನೋಡ್ರಿ, ಆ ಭಾಷೆಯ ಜೊತೆಗೆ ನನಗೆ ಕನೆಕ್ಟ್ ಆಗೋದಿದೆ. ಸೊ ಹಾಗಾಗಿ ನಿಮ್ಮೆಲ್ಲರಿಗೆ ಹೇಳೋದೇನು ಅಂದ್ರೆ, ಯೂನಿವರ್ಸಲ್ ಪವರ್ ಇದೆ ನೋಡ್ರಿ, ಅದು ಜಗತ್ತಿನ ಅತ್ಯಂತ ಅತ್ಯಂತ ಅದ್ಭುತವಾಗಿರುವಂಥದ್ದು. ಮತ್ತು ಯೂನಿವರ್ಸಿಗೆ ಐವತ್ತು ರೂಪಾಯಿಗೂ ಐವತ್ತು ಸಾವಿರಕ್ಕೂ ಐವತ್ತು ಲಕ್ಷಕ್ಕೂ ಏನೂ ವ್ಯತ್ಯಾಸ ಇಲ್ಲ. ಅಲ್ಲಿ ಬೇಕಾಗೋದೇನು ಅಂದ್ರೆ only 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 energy. So ಹಾಗಾಗಿ ನಿಮ್ಮ ಒಳಗಿನ ಎನರ್ಜಿ ಫ್ರೀಕ್ವೆನ್ಸಿಯನ್ನು ನೀವೇನಾದರೂ ಹೈ ಫ್ರೀಕ್ವೆನ್ಸಿಯಲ್ಲಿ ತರ ತರಬೇಕು ಅಂದ್ಕೊಂಡಿರಿ, ಅಥವಾ ಜೀವನದಲ್ಲಿ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿರಿ, ಅಥವಾ ನೀವು ಅಚೀವ್ಮೆಂಟ್ ಸಲುವಾಗಿ ಏನಾದರೂ ಸರ್ಚ್ ಮಾಡ್ತಾ ಇದ್ದೀರಿ ಅಂದ್ರೆ, ನಾವು ಈ ಸಲ ಹೊಸದಾಗಿರುವಂಥ ಒಂದಿಷ್ಟು ಕೋರ್ಸ್ಗಳನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಬರುತ್ತೆ ಒಂದಿಷ್ಟು ನಮ್ಮ ಫ್ರೀಕ್ವೆನ್ಸಿ ಮತ್ತು ವೈಬ್ರೇಷನನ್ನು ತೆಗೆದುಕೊಂಡು ಬಂದು ನಾವು ಅದನ್ನು ಯಾವ ರೀತಿ ಹೈ ಲೆವೆಲ್ ಹೈ ಫ್ರೀಕ್ವೆನ್ಸಿಯಲ್ಲಿ ಯೂಸ್ ಮಾಡಬೇಕು ಅನ್ನುವಂಥ ಹೊಸ ಕೋರ್ಸನ್ನು ನಾನು ಲಾಂಚ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಸಮೇತ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಬನ್ನಿ, ಎಲ್ಲರೂ ಬದಲಾಗೋಣ. ಧನ್ಯವಾದ.